lakshmana,
ಸಹೋದರ,
lakshmana, ಅದೃಷ್ಟವಶಾತ್ ನೀನು ಮೃತ್ಯುವಿನ ಮನೆಯ ದ್ವಾರದಿಂದ ಹಿಂದಿರುಗಿ ಬಂದೆ. ನೀನಿಲ್ಲದೆ ನನಗೆ ಜೀವಿತದಲ್ಲಿ ಯಾವುದು ಬೇಕಿರಲಿಲ್ಲ ಸೋದರ. ಈ ಯುದ್ಧ, ಈ ವಿಜಯ ಯಾವುದು ನಿನಗಿಂತ ಮುಖ್ಯವಲ್ಲ.
ಸಹೋದರ, ನಿನ್ನ ಅಪಾರವಾದ ವಾತ್ಸಲ್ಯವೇ ನನ್ನನ್ನು ಬದುಕಿಸಿದೆ. ನೀನು ನನ್ನ ಮೇಲಿನ ಪ್ರೀತಿಯಿಂದ ದುರ್ಬಲನಾಗಬಾರದು. ಧೀರನಾದ ನೀನು ನಿನ್ನ ಪ್ರತಿಜ್ಞೆಯಂತೆ ಆ ದುರುಳ ರಾವಣನನ್ನು ಸಂಹರಿಸಿ ವಿಭೀಷಣನಿಗೆ ಪಟ್ಟ ಕಟ್ಟಬೇಕು.
ನಿನ್ನ ಪ್ರಾಣಕ್ಕೆ ಆಪತ್ತು ಒದಗಿದಾಗ ನನಗೆ ಯಾವ ಪ್ರತಿಜ್ಞೆಯೂ ನೆನಪಾಗುವುದಿಲ್ಲ ಸೋದರ.
ಎಲ್ಲ ಬಾಂಧವ್ಯಗಳಿಗಿಂತಲೂ ಧರ್ಮ ಪಾಲನೆಯೇ ಪ್ರಧಾನವೆಂದು ನಂಬಿರುವ ನೀನು ಆ ರಾವಣನನ್ನು ಸಂಹರಿಸಿ ಧರ್ಮ ರಕ್ಷಣೆ ಮಾಡು.
ನೀನು ನನ್ನ ಜೊತೆ ಇರುವಾಗ ಅದು ಅಸಾಧ್ಯವಲ್ಲ ಸೋದರ.
ಅಸಹಾಯ ಶೂರನಾದ ನೀನೊಬ್ಬನೇ ಆ ರಾವಣನನ್ನು ಧರೆಗುರುಳಿಸಲು ಸಮರ್ಥನಾಗಿರುವೆ. ಆ ಕಾರ್ಯ ಬೇಗನೆ ಕೈಗೂಡಲಿ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಪ್ರಣಾಮಗಳು ಮಹಾಪ್ರಭು.
ದೂತ, ಏನಾದರೂ ವಿಶೇಷ ವಾರ್ತೆ ಇದೆಯೇ? ರಣರಂಗದ ಸ್ಥಿತಿಗತಿಗಳೇನು? lakshmana ನ ಅವಸ್ಥೆಯಿಂದ ಶತ್ರು ಸೈನ್ಯ ಅಲ್ಲೋಲ ಕಲ್ಲೋಲವಾಗಿದೆಯೇ?
ಇಲ್ಲ ಪ್ರಭು, ಶತ್ರು ಸೇನೆ ಈಗ ಹೊಸ ಉತ್ಸಾಹದಿಂದ ಮತ್ತೆ ಯುದ್ಧಕ್ಕೆ ಸಿದ್ಧವಾಗಿದೆ.
ಏನಂದೆ? ಮತ್ತೆ ಯುದ್ಧಕ್ಕೆ ಸಿದ್ಧರಾಗಿರುವರೇ? lakshmana ನಿಗಾಗಿ ರಾಮ ವಾನರ ವೀರರು ದುಃಖಿಸುತ್ತಿಲ್ಲವೇ?
ದುಃಖಿಸಲು ಅವಕಾಶವಿಲ್ಲದಂತೆ lakshmana ಮತ್ತೆ ಎದ್ದು ಕುಳಿತಿದ್ದಾನೆ ಪ್ರಭು.
ಏನು, ನನ್ನ ದಿವ್ಯಾಸ್ತ್ರದ ಪ್ರಹಾರದಿಂದ ಅವನು ಮತ್ತೆ ಎದ್ದು ಕುಳಿತುಕೊಳ್ಳಲು ಹೇಗೆ ಸಾಧ್ಯವಾಯಿತು?
ಪ್ರಭು, ಆ ಹನುಮಂತ ಮತ್ತೆ ಹಿಮಾಲಯ ಪರ್ವತಕ್ಕೆ ಹೋಗಿ ಔಷಧಿ ಲತೆಗಳಿರುವ ಪರ್ವತವನ್ನೇ ಹೊತ್ತು ತಂದು ಅವನು ಮತ್ತೆ ಎಚ್ಚರಗೊಳ್ಳುವಂತೆ ಮಾಡಿದ್ದಾನೆ ಪ್ರಭು.
ಆ ಆ lakshmana ಮತ್ತೆ ಬದುಕಿದನೆ. ನನ್ನ ದಿವ್ಯಾಸ್ತ್ರಗಳು ವಿಫಲವಾಯಿತೆ.
ಈಗ ನಮ್ಮ ಸೈನ್ಯ ಆತಂಕಗೊಂಡಿದೆ. ರೋಷಾವೇಶದಿಂದ ಕೂಡಿರುವ ಶತ್ರು ಸೈನ್ಯ ಆಕ್ರಮಣ ಮಾಡುವ ಭೀತಿಯಲ್ಲಿ ತಲ್ಲಣಿಸುತ್ತಿದೆ.
ತಲ್ಲಣ, ರಾಕ್ಷಸ ಸೈನ್ಯಲ್ಲಿ ತಲ್ಲಣ. ಹಾಗಾಗಲು ನಾನು ಅವಕಾಶ ಕೊಡುವುದಿಲ್ಲ. ಏ ರಾವಣೇಶ್ವರ ಜೀವಂತವಾಗಿರುವವರೆಗೂ ಶತ್ರುವಿನ ಕೈ ಮೇಲಾಗಲು ಬಿಡುವುದಿಲ್ಲ.
ನಾನೇ ರಣರಂಗಕ್ಕೆ ಹೋಗಿ ನನ್ನ ಸರ್ವಶಕ್ತಿಯನ್ನು ಪ್ರಯೋಗಿಸಿ ವಾನರ ಸೈನ್ಯವನ್ನು ಧ್ವಂಸ ಮಾಡಿಬಿಡುತ್ತೇನೆ. ಹಾ.
ತ್ರಿಜಟೆ, ತ್ರಿಜಟೆ, lakshmana ನಿಗೆ ಎಚ್ಚರವಾಯಿತೆ?
ಹೌದು ಸೀತೆ, lakshmana ನ ಗಾಯಗಳು ವಾಸಿಯಾಗಿವೆ. lakshmana ಎಚ್ಚರಗೊಂಡಿರುವನೆಂದು ತಿಳಿಯಿತು.
ಹೌದೇ? ಎಂಥ ಶುಭವಾರ್ತೆಯನ್ನು ಹೇಳಿದೆ ತ್ರಿಜಟೆ. ಇನ್ನಾದರೂ ನನ್ನ ಸ್ವಾಮಿಯ ದುಃಖ ನಿವಾರಣೆಯಾಗುತ್ತದೆ.
ದುಃಖ ನಿವಾರಣೆಯೂ ಆಗಿದೆ, ಜೊತೆಗೆ ಸೋದರನನ್ನು ಗಾಯಗೊಳಿಸಿದ ಆ ರಾವಣನ ಮೇಲೆ ಅಪಾರವಾದ ಆಕ್ರೋಶವೂ ಉಂಟಾಗಿದೆ.
ಉಂಟಾಗಬೇಕು. ಆ ಆಕ್ರೋಶದ ಮಹಾಜ್ವಾಲೆ ಆ ದುರುಳ ರಾವಣನನ್ನು ಸುಟ್ಟು ಭಸ್ಮ ಮಾಡಬೇಕು.
ಖಂಡಿತ ಸೀತೆ, ಇನ್ನು ಆ ರಾವಣ ಪಾರಾಗಲು ಯಾವ ದಾರಿಯೂ ಇಲ್ಲ.
ತ್ರಿಜಟೆ, lakshmana ಮೊದಲಿನಂತೆ ಆಗಲು ಹೇಗೆ ಸಾಧ್ಯವಾಯಿತು? ಯಾರ ಸಹಾಯ ದೊರಕಿತು? ಯಾರಾದರೂ ದೇವತೆಗಳು ನೆರವಾದರೆ?
ಅಂಥ ಕಾರ್ಯ ಹನುಮಂತನನ್ನು ಬಿಟ್ಟು ಬೇರೆ ಯಾರಿಂದ ಸಾಧ್ಯ ಸೀತೆ? ಆ ಸಲದಂತೆ ಈ ಸಲವೂ lakshmana ನ ಕ್ಷೇಮಕ್ಕೆ ಮಹಾಬಲನಾದ ಹನುಮಂತ ಸಾಹಸ ಮಾಡಿದ.
ಮಹಾತ್ಮನಾದ ಹನುಮಂತ ಮತ್ತೆ ಸಾಹಸ ಮಾಡಿದನೆ?
ಹೌದು ಸೀತೆ, ಸುಷೇಣನ ಸಲಹೆಯಂತೆ ಔಷಧಿ ಲತೆಗಳನ್ನು ತರಲು ಹಿಮಾಲಯಕ್ಕೆ ಹೋದನಂತೆ. ಈ ಸಲವೂ ಅವನು ಆ ಪರ್ವತವನ್ನು ಹೊತ್ತು ತಂದನಂತೆ. ಸುಷೇಣ ಚಿಕಿತ್ಸೆ ನೀಡಿದ ನಂತರ lakshmana ಎಚ್ಚರಗೊಂಡನಂತೆ. ಶ್ರೀರಾಮನ ಸಂತೋಷಕ್ಕೆ ಪಾರವೇ ಇಲ್ಲವಂತೆ. ಸೋದರನನ್ನು ಆಲಂಗಿಸಿಕೊಂಡು ಆನಂದ ಬಾಷ್ಪ ಸುರಿಸಿದನಂತೆ.
ತ್ರಿಜಟೆ, ನನಗೀಗ ಸಮಾಧಾನವಾಯಿತು. lakshmana ಈ ಆಪತ್ತಿಂದ ಪಾರಾದನಲ್ಲ ಎಂದು ನೆಮ್ಮದಿಯಾಯಿತು. ಆದರೆ ನನ್ನ ಕಾರಣವಾಗಿ ನಡೆಯುವ ಈ ಆಪತ್ಕಾರಿ ಘಟನೆಗಳಿಗೆ ಎಂದು ಕೊನೆ ತ್ರಿಜಟೆ?
ಕೊನೆಯಾಗುವ ಕ್ಷಣ ಸನ್ನಿಹಿತವಾಗಿದೆ ಸೀತೆ. ರಾಮನ ಮಹಾಪರಾಕ್ರಮ ಪ್ರದರ್ಶನಕ್ಕೆ ಕಾಲ ಕೂಡಿ ಬಂದಿದೆ. ಇಷ್ಟರಲ್ಲೇ ರಾವಣನ ಅಂತ್ಯವೂ ಸಂಭವಿಸುತ್ತದೆ.
ರಾವಣನ ಅವಸಾನದ ವಾರ್ತೆಯನ್ನು ನೀನು ಹೇಳಿಬಿಟ್ಟರೆ ನನಗೆ ಇನ್ನು ಯಾವ ವಾರ್ತೆಯನ್ನು ಕೇಳುವ ಕುತೂಹಲವಿರುವುದಿಲ್ಲ.
ಆ ವಾರ್ತೆಯನ್ನು ನಾನೇ ಬಂದು ತಿಳಿಸುತ್ತೇನೆ ಸೀತೆ. ಈಗ ನಾನು ಹೊರಡುತ್ತೇನೆ.
ಹೋಗಿ ಬಾ ತ್ರಿಜಟೆ.